ನಮಸ್ಕಾರ ಕರ್ನಾಟಕ. ಇವತ್ತು ಬೆಳಿಗ್ಗೆ ಒಂದು ವಿಡಿಯೋ ನೋಡಿದೆ ಗುರು. drone prathap ಅವರು ಒಂದು ಮಗು ತುಂಬ ಕ್ರಿಟಿಕಲ್ ಕಂಡೀಷನು, ಮೋಸ್ಟ್ಲಿ ಎದಳೋಕ್ಕೆ ಆಗಲ್ಲ ಅನ್ಸುತ್ತೆ. ತುಂಬ ಕಷ್ಟದ ಪರಿಸ್ಥಿತಿಲಿ ತಾಯಿ ಮಗಳಿದ್ದಾರೆ. ಆ ಒಂದು ತಾಯಿ ಜೊತೆ drone prathap ಅವರು ಮಾತಾಡ್ತಾ ಇದ್ದಾರೆ. ಆದ್ರೆ ಏನು ಅಂತ ಮಾತಾಡ್ತಾ ಇದ್ದಾರೆ ಅಂತ ದೇವರಣೆ ಗೊತ್ತಿಲ್ಲ ಸ್ನೇಹಿತರೆ. ಆ ಒಂದು ವಿಡಿಯೋನು ಪಕ್ಕದಲ್ಲಿ ಹಾಕ್ತೀನಿ ನೋಡಿ. ಮತ್ತೆ ಆ ಒಂದು ಸಹಾಯ ಮಾಡೋ ಅಂಥದ್ದು ಇದೆಯಲ್ಲ, ಇಂಥವ್ರಿಗೆ ಸೇರಬೇಕು. ನಿಜ ಹೇಳ್ತೀನಿ, ಆ ಮಗು ಕಷ್ಟ, ಅವರ ತಾಯಿಯ ಕಷ್ಟ ಏನಿದೆಯೋ ಏನೋ, ತುಂಬಾ ವಿಡಿಯೋ ನೋಡಿದ್ರೇನೆ ಬೇಜಾರಾಗತ್ತೆ. ಅಂಥ ಪರಿಸ್ಥಿತಿಲಿ ಇರೋರ್ಗೆ ಈ ಒಂದು drone prathap ಅವರು ಹಣ ಏನಿದೆ ಸಹಾಯ ಮಾಡ್ತಿದ್ದಾರೋ ಮಾಡ್ತಿದ್ದಾರೆ, ಅಂಥವ್ರಿಗೆ ನಿಜವಾಗ್ಲೂ ಸೇರ್ಬೇಕು. ಆ ಅಂಥವ್ರಿಗೆ ಒಳ್ಳೇದಾದ್ರೆ ಸಾಕು. ಯಾಕಂದ್ರೆ ತುಂಬಾ ಕಷ್ಟ ಇದೆ, ಆ ಮಗು ಎದಳೋಕೆ ಆಗಲ್ಲ, ಎಲ್ಲ ತಾಯಿಯನ್ನೇ ನೋಡ್ಕೋಬೇಕು ಅಂದ್ರೆ ಎಷ್ಟು ಕಷ್ಟ ಇರ್ಬೋದು ಆ ತಾಯಿಗೆ ಅಂತ ನನಗೆ ಆ ವಿಡಿಯೋ ನೋಡಿ ಅನ್ನಿಸ್ತು. drone prathap ಅವರು ಏನೇ ಆಗ್ಲಿ ಅಂಥವ್ರಿಗೆ ಸಹಾಯ ಮಾಡಿ ಒಳ್ಳೇದಾಗ್ಬೇಕು. ನಿಮ್ ಕೈಲಿ ಏನಾಗುತ್ತೋ ಮಾಡಿ. ಇನ್ನೂ ಹೆಚ್ಚು ಜಾಸ್ತಿ ಏನಾದ್ರೂ ಆದ್ರೆ ಕರ್ನಾಟಕ ಜನತೆ ಸಹಾಯ ಮಾಡೋದಕ್ಕೆ ನಿಂತ್ಕೊಂತಾರೆ. ನಮ್ ಕೈಲಿ ಏನಾಗುತ್ತೋ ನಾವು ಮಾಡ್ತೀವಿ ಸ್ನೇಹಿತರೆ. ಮತ್ತೆ ಸ್ನೇಹಿತರೆ, ಈ ಒಂದು ವಿಡಿಯೋ ನೋಡಿ ನಿಮಗೆ ಏನ್ ಅನ್ನಿಸ್ತು? ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. drone prathap ಅವರು ಏನು ಹೆಲ್ಪ್ ಮಾಡ್ತಿದ್ದಾರೆ, ಇದು ಮುಂದುವರ್ಸ್ಕೊಂಡು ಹೋಗ್ಲಿ. ಅವರ ಫ್ಯೂಚರ್ ಏನೇನ್ ಕೆಲಸ ಇದೆ ಎಲ್ಲ ಸಕ್ಸಸ್ ಆಗ್ಲಿ, ಹಿಂಗೆ ಸಹಾಯ ಮಾಡ್ಲಿ. ಕಷ್ಟದಲ್ಲಿರೋರಿಗೆ ಅದು ತಲುಪ್ಬೇಕು ಅಷ್ಟೇ ಅನ್ನೋದು ನಮ್ಮ ಉದ್ದೇಶ. ಮತ್ತೆ ಸ್ನೇಹಿತರೆ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದ್ರೂ ಇದ್ರೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.